ರಮಣಿರೇ,
ಹೇಳ್ರಿ ಅಜ್ಜ.
ಈ ವರ್ಷದ
ಹ್ಞೂ ರೀ ಅಜ್ಜ.
ಕುರುಡಿಗಿ ಗದ್ದಿ ದರ್ಗಾದ ಒಳಗ ಕಡೆ ಗದ್ದಿಗಪ್ಪ ಇದು.
ಹ್ಞೂ ರೀ ಅಜ್ಜ.
ಇನ್ನಿಲ್ಲೇ
ಹ್ಞೂ ರೀ.
ಮತ್ತೆ 3 ದಿನದ ಜಾತಾಗಿಂದ ಇಲ್ಲಿ ಗದ್ದಿಗೆ ಚಲೋ.
ಆಯ್ತು ಅಜ್ಜ, ಹಂಗೆ ಮಾಡೋಣ.
ಮೊಹರಂ
ಹ್ಞೂ ರೀ.
ಭಾಳ ದೂರದಿಂದ ಭಾಳ ಸಡಗರ ಭಾಳ ವಿಜೃಂಭಣೆಯಿಂದ ನಡೀತೈತಿ ಮೊಹರಂ.
ನಡೀಬೇಕಜ್ಜ.
ಭಾಳ
ಹ್ಞೂ ರೀ.
ಗದ್ದಲ ಭಾಳ ಆಗುತ್ತೆ.
ಹ್ಞೂ ರೀ. ಎಲ್ಲ ಸಂಬಳ ಹ್ಞೂ.
ಮತ್ತ ಯಾರು ನನ್ನ ಮೊಹರಂಕ್ಕೆ ಬರ್ತೀರಿ,
ಹ್ಞೂ ರೀ.
ಆ ಮೊಹರಂದಾಗ ಯಾರಿಗೆ ಎಗ್ಗಿ ಹಾದು ಬಂದು ನಾ ಆಶೀರ್ವಾದ ಅವ್ರವ್ರ
ಹ್ಞೂ ರೀ.
ಮಕ್ಕಳಿಲ್ದವ್ರಿಗೆ ಮಕ್ಕಳ ಫಲ,
ಹ್ಞೂ ರೀ.
ನೌಕರಿ ಇಲ್ದವ್ರಿಗೆ ನೌಕರಿದು,
ಹೌದು ರೀ.
ಗಾಳಿ ದೆವ್ವ ಕೋರ್ಟು ಕಚೇರಿ,
ಹ್ಞೂ ರೀ.
ಆಸ್ತಿ ಇದು,
ಹ್ಞೂ ರೀ.
ಗಂಡ ಬಿಟ್ಟು ಆದದ್ದು, ಹೆಂಡ್ರ ಬಿಟ್ಟು ಓಡಿದ್ದು,
ಹ್ಞೂ ನೋಡ್ರಿ.
ಈ ವರ್ಷ
ಹ್ಞೂ ರೀ.
ಯಾರಿಗೆ
ಹ್ಞೂ ರೀ.
ಯಾರು ಬಂದಿರ್ತಾರ ನನ್ನ ಜಾತ್ರೆಗೆ,
ಹ್ಞೂ ರೀ.
ಯಾವ ಭಕ್ತರು ಅಗ್ನಿ ಹಾವು ಟೈಮ್ ಕಲ್ಲಿ ನನ್ನ ಆಶ್ವಾಸದಾಗ ಇರ್ತಾರ.
ಹ್ಞೂ ರೀ.
ವರ್ಷದ ಭವಿಷ್ಯ
ಹ್ಞೂ ರೀ.
ಸೊಡ್ಡು ಹೊಡೆದು
ಹ್ಞೂ ರೀ.
ಪಡ್ಕೋಬೋದು.
ಹ್ಞೂ ರೀ.
ಯಾವುದೋ ಸಮಸ್ಯೆ ಇದ್ರ
ಹ್ಞೂ ರೀ ಅಜ್ಜ, ಎಲ್ಲದು ಬಂತು ರೀ ಅಜ್ಜ.
ಅಗ್ಗಿ ಹಾದ ಏನು ಬಂದು ನಾನು
ಹ್ಞೂ ಆಶೀರ್ವಾದ.
ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಯಾವುದು
ಹ್ಞೂ.
ಮುಂದಲ ವರ್ಷ ಅನ್ನುತ್ತಲೇ ಅವು ಧ್ವಜ ಊರ್ಬೇಕು, ನಿಶಾನೆ ಹಾರ್ಬೇಕು.
ಆರಿಸಬೇಕಜ್ಜ.
ಎಲ್ಲ ಭಕ್ತರು
ಹ್ಞೂ ರೀ, ಹೇಳ್ರಿ.
ಕತ್ತಲ ರಾತ್ರಿ ದಿವಸ
ಹ್ಞೂ ರೀ ಅಜ್ಜ.
ಹೆಬ್ಬಳ್ಳಿಗೆ ಬರ್ಬೇಕು ವಸ್ತಿ.
ಬರ್ಬೇಕ್ರಿ ಅಜ್ಜ. ಅದೆಲ್ಲ ನಾವು ನುಡಿಸಿವಿ, ಅದನ್ನು ಹೇಳೀವಿ, ಬರ್ತಾರೆ ಅಜ್ಜ. ಹ್ಞೂ.
ತಮ್ಮನ್
ಹೇಳ್ರಿ ಅಜ್ಜ.
ಈ ಇಂಡಿ ಕಡೆ ಎಲ್ಲಾರು ಬಂದವ್ರು ನೋಡು, ಗಂಡ ಹೆಂಡತಿಬ್ರು.
ಇಂಡಿ ಕಡೆಯಲ್ಲಿ ಅದಾರ್ರಿ ಇಬ್ಬರು, ಬರ್ರಿ.
ಹ್ಞೂ ರೀ, ನಾವೇ ಬಂದಿದ್ದೀವಿ ನೋಡಿ.
ಇನ್ನೇ ಬೆಲೆ ಬರ್ರಿ ಬರ್ರಿ.
ಹ್ಞೂ ರೀ.
ಎಲ್ಲಿಂದ್ರಮ್ಮ?
ಹ್ಞೂ.
ಹ್ಞೂ, ಹೇಳ್ರಿ ಅಜ್ಜ.
ಎಷ್ಟೋ ತನ ಏನು ನಾನು ಹೇಳಿದೆ ಆ ನುಡಿಗಳನ್ನ ಈ ಹೆಬ್ಬಳ್ಳಿ ಅಜ್ಜನಿಂದ ಪಡ್ಕೋಬೇಕು
ಹ್ಞೂ ರೀ. ಹ್ಞೂ ರೀ.
ಅಂದ್ರ ದುಡ್ಕೋಬೇಕು, ನಡ್ಕೋಬೇಕು, ಪಡ್ಕೋಬೇಕು.
ಹ್ಞೂ, ದುಡ್ಕೋ.
ನಿನ್ನ ಮನೆಗೆ
ಹ್ಞೂ ರೀ, ದುಡ್ಕೊ. ಹ್ಞೂ ರೀ.
ಅಲ್ಲೇ ಅದ ಓಣಿ ಒಳಗ ನಿಮ್ಮ ನಿಮ್ಮ ಮಂದಿ ನಿಮ್ಮನ್ನು ಏಳಿಗೆ ಆಗಲ್ದಂಗ,
ಹ್ಞೂ ರೀ.
ಗಂಡ್ರು ಹೆಂಡ್ರು ಮಕ್ಕಳು ಒಂದಾಗಲ್ದಂಗ ಮಾಡಿಸಿದ್ದಾಗೈತಿ.
ಹ್ಞೂ ರೀ.
ಇದು ಕೊಡ್ರಿ ಯಜಮಾನ್ರೆ.
ಆ ಅಮಾಸಿ ದಿವಸ ಬಂದ ಆಶೀರ್ವಾದ ಕಾಯುವರಿ.
ಹ್ಞೂ ರೀ. ಹ್ಞೂ ರೀ ಅಜ್ಜಾರ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ.
ಹ್ಞೂ ರೀ.
ಹೊಲ ಇದ್ರ ಹೊಲಕ್ಕೊಂದು ಮನಿಗೊಂದು
ಹ್ಞೂ ರೀ.
ಒಯ್ರಿ.
ಹ್ಞೂ ರೀ.
ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ರಿ.
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ.
ಹ್ಞೂ ರೀ, ಬರ್ತೇವೆ ರೀ.
ನನ್ನ ಬುದ್ಧಿ ಯಾರು ನಂಬಿ ಮಾಡ್ಕೊಂತೀರಿ
ಹ್ಞೂ ರೀ ಅಜ್ಜಾರ.
ಅವ್ರಿಗೆ
ಹಾಂ.
ಎಂದೂ ಕೈ ಬಿಡುದಿಲ್ಲ.
ಆಯ್ತು ಆಯ್ತು ರೀ ಬಾಬಾ.
ಅವ್ರು ಏಟ್ ಮಾಡಿಸ್ತಾರೋ ಮಾಡಿಸ್ಲಿ, ಏಟ್ ನಿಮ್ಮನ್ನು ಕಾಡ್ತಾರೋ ಕಾಡ್ಲಿ, ಅದಕ್ಕೆ ನಾ ಇರ್ತೀನಿ.
ಹಾಂ. ಹಾಂ. ಹಾಂ.
ನೀವು ಹೊತ್ತು ಮುನಿದ್ರೆ ಸರಿಯಾಗಬೇಕು ನೋಡಪ್ಪ, ನಿನಗೆ ಅದನ್ನ ಬಿಡ್ಬೇಕ.
ಯಜಮಾನ್ರ,
ಹಂಗ ಅನ್ನೋಗಿದ್ರು ವಚನ ತೋರಿ, ನನ್ನ ಹೆಸರು ಕೆಡಬಾರ್ದು.
ನೋಡ್ರಿ.
ಅವ್ರು ನೋಡ್ಬೇಡ್ರಿ, ನಿಮ್ಮ ತಲಬ್ನಾರು ನಿಮ್ಮನ್ನ
ನಾವು ಅವ್ರು ಅಪ್ಪಗೆ ಕಿರಿಯದಾಗ
ನಾನು ನಿಮ್ಮನ್ನ ನಂಬಿದ ಮೇಲೆ ರೀ ಸದ್ಯ ಹೇಳಿ
ಕೇಳ್ತಾರ.
ನನ್ನ ಕಾಯಿ ಓದ
ಏನಿದ್ದಿಲ್ಲ.
ಈಗ ನೆನಪಿರ್ತೈತೆ, ನಾವು ಅಪ್ಪಗೆ ಸುಳಿ ಬೀಳ್ಬಾರ್ದು,
ಕಟ್ಕೊಂಡ್ರ
ಹಾಂ ಹಾಂ.
ಮತ್ತು ಕಿರಿಯದಾಗ ಬೀಳ್ಬಾರ್ದು.
ಹಾಂ ಹಾಂ.
ನಾವು ದಿವಸ ನಮ್ಗೆ ಅದು ಈಗ 63 ವಯಸ್ಸವ, ನಮ್ಗೆ ಅದು ಇರ್ಲಾರ್ದೆ ಹೇಳ್ಬೇಕು, ಅಪ್ಪನ ಕಿರಿಯದಾಗ ಬೀಳ್ಬಾರ್ದು.
ಕೇಳು ಅಜ್ಜನ ಕೇಳು, ಮತ್ತೆ ಹೇಳ್ತಾನ ಅದಕ್ಕೆ ಉತ್ತರನ.
ಹಾಂ, ಹೇಳಿ ಹೇಳಿ.
ಇದ್ದದ್ದು ಅವ್ರಿಗೆ ಅಪ್ಪ ಹೇಳ್ಬೇಕು.
ನಾನು ನಡ್ಕೋತೀನಿ ರೀ ಅಜ್ಜಾರ, ನನ್ನ ಮಕ್ಕಳಿಗೆ ಗಂಡ್ರಿ ಚಲೋ ಇಡ್ರಿ, ನನಗೆ ಎಲ್ಲ ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡಿರಿ ಬಾಬಾ.
ಹೇಳು, ನಿಂದು ಹೇಳು, ಬೇರೆ ಒಂದು
ಹಾಂ ರೀ. ನನಗೆ ರೀ ಬರೀ ಅವ್ರು ಏನತ್ತಾರ ರೀ, ಹ್ಯಾಂಗೆ ಮಾಡಿದ್ ಹಿಂಗೆ ಮಾಡಿ.
ನಾವು ಮೊದಲೇ ಹೇಳ್ಬೇಕು ಅಪ್ಪಗೆ.
ಹ್ಞೂ ರೀ.
ಅವ್ರಿಗೆ ಅವ್ರ ಆಚಾರ ಅದನ್ನೇ ಆಶೀರ್ವಾದ ಮಾಡ್ತಾರೆ.
ಏ ಶಿವಮೊಗ್ಗ ಕಡೆಯಲ್ಲಿ ಒಬ್ಬ ಜನ ಬಂದ ನೋಡು.
ತಾಯಿ ಕೊಟ್ಟು
ಶಿವಮೊಗ್ಗ.
ಬಾರ ಇದ್ದಾಗ ಭಯ
ದೇವ್ರ ಸವಾರಿ ದೇವ್ರ ಬಗ್ಗೆ ಹೇಳು. ಈಗ ನಿನ್ನ ಮಗಳ ಸಂಬಂಧ ಕಂಪ್ಲೇಂಟ್ ಮಾಡ್ತೀವಿ, ಒಳಗೆ ಹಾಕಿಸ್ತೀವಿ, ಹಿಡ್ಕೊಂಡು ಹೋಗ್ತೀವಿ, ಓಡಿಸ್ಕೊಂಡು ಹೋಗ್ತೀವಿ ಅಂತ ಏನು ಸುದ್ದಿ ಹೊಂಟೈತೆ ಅದ್ರ ಬಗ್ಗೆ ಹೇಳು. ಕಂಪ್ಲೇಂಟ್ ಎಲ್ಲಿ ಕೊಡ್ರಿ.
ಯಾವ್ದದು
ನಾಳೆ ಅಮಾಸಿ ಬಾ, ಆಶೀರ್ವಾದ ಕಾಯಿ ಓದ್ ಕಟ್ಟ, ನಾನು ಬುದ್ಧಿ ನಂಬ. ಅವ್ರು ಹೆಂಗ ಕಂಪ್ಲೇಂಟ್ ಕೊಡ್ತಾರೋ ಹೆಂಗ ಒಳಗೆ ಹಾಕಿಸ್ತಾರೋ ನಾನು ನೋಡ್ತೀನಿ. ಏನಾಗುಲ್ಲ, ನೀ ಎದ್ರಕ್ಕೆ ಹೋಗ್ಬೇಡ, ಭಯ ಪಡಿಬೇಡ. ನನ್ನ ಬುದ್ಧಿ ಒಂದು ನಂಬ, ಮುಸಾಪ್ ಮಾಡ, ದುವಾ ಬೇಡ, ಫಜ್ಜಾರ್ ನಮಾಜ್ ಮಾಡ. ನಾವೆಲ್ಲರೂ ಇರ್ತೀವಿ. ಕೂದಲು ಎಳಿ ಅಟ್ ಗರ್ವಂಕಾಗಲ್ಲ ಹಂಗ ನಾ ಕಾಪಾಡ್ತೀನಿ ನಿನ್ನ ಮಗಳನ್ನ, ನಿನ್ನ ಮಗನ್ನ. ದೊಡ್ಡ ಹೊಡೆದು ಹೋಗು, ನಾನು ಪ್ರಸಾದ್ ತಗೊಂಡು.
ನೋಡ್ರಿ, ಆಶೀರ್ವಾದ ಫುಲ್ ಆಶೀರ್ವಾದ ಮಾಡ್ರೆ ನೆಂಬಿರಿ.
ತಮಾಷೆ ಬಂದಲ್ಲಿ ತಗೊಂಡ್ರು ಕಾಯಿ ಬಿಟ್ಟದ್ ಬಿಟ್ರು.
ಬಸ್ಸಿ ಬರ್ರಿ ಬೈಟಾಜಿ.
ಹಿಂದೋರಿ ಹಿಂದೋರಿ.
ಹೇಳ್ರಿ ಅಜ್ಜ.
ಅಮಾಸಿ ಹತ್ಲಿಕ್ಕೆ ಆಶೀರ್ವಾದ ಕಾಯ್ಲಿಕ್ಕೆ ದರ ಒಂದವ್ರಲ್ಲ,
ಎಲ್ಲಾರು
ಎಲ್ಲರಿಗೆ ಬಂತು.
ನನ್ನ ಆಶೀರ್ವಾದ ಕಾಯಿ ಯಾರು ನಿಮ್ಮ ಹೊಲದಾಗ ಮನಿ ಒಳಗೆ ಇಟ್ಕೊಂತೀರಿ, ಅದ ಕಾಯಿ ಒಳಗ ನಾ ಇರ್ತೀನಿ, ನಿಮ್ಮನ್ನ ಕಾಯ್ತೀನಿ.
ಏನು ಹೇಳಮ್ಮ
ಮತ್ತೆ ಇಲ್ಲಿಕ್ಕ ನನ್ನ ಕಡೆಯಿಂದ ಕಾಯ್ದಾಗುಲ್ಲ. ಈಗ ಹೇಳ್ತೀನಿ, ಮರಿತೀನಿ.
ಹೇಳ್ರಿ ಅಜ್ಜ. ಸಾಹೇಬ್ರ ನಿಮ್ದ
ನನಗಿದು ಒಂದ ಊರಲ್ಲ, 186 ಊರು ನಾನು ಅಡ್ಡಾಡ್ಬೇಕು. ಪ್ರಶ್ನೆ ಕೇಳ್ರಿ ಮೊದಲ.
ಹೇಳ್ರಿ ಅಜ್ಜ.
ಒಂದ ಊರಾಗ ನಡೆದಿಲ್ಲ ನಾನು.
ಹೇಳ್ರಿ.
ಗಮನ
ಹೇಳ್ರಿ ಅಜ್ಜ.
ಹಾಗೇಲಿ ಒಂದು ದೇವ್ ಬಂದಿತ್ತು ನೋಡಪ್ಪ ಅದು.
ಹ್ಞೂ ರೀ ಅಜ್ಜ.
ಯಾರ್ಯಾರು ಬರ್ರಿ.
ಅವ ತಂಗಿ ನಾಗದೇವತೆನೇ ಯಾವ್ದು ಅಂದ್ರಲ್ಲ.
ಇಲ್ಲ ಇಲ್ಲ.
ಏ ನಾಲ್ಕು ದೇವತೆ ಹಾಕಿ ತಂಗಿ ಹಿಂದದಾಳ.
ಹಾಂ, ಆಕಿ ದೆವ್ವ ಕಾಳಿ ಶಕ ಯಾರಿಗೆ ಐತೆ ನೋಡ್ರಿ. ಹ್ಞೂ, ನಿಮ್ಗಾನ? ಹ್ಞೂ.
ಅಜ್ಜ, ನನ್ನ ಆರಾಮ ಮಾಡಜ್ಜ.
ಗಮನಿರ,
ಹೇಳ್ರಿ ಅಜ್ಜ.
ಇವರು ಎಲ್ಲ ತವಲಿ ಅಡ್ಡಾಡ್ಯಾರ, ಎಲ್ಲ ದೇವರು ಮುಗಿಸ್ಯಾರ.
ನವಲಿಗೆ ನವಲಿಗೆ ಇಟ್ಕೊಳ್ಳಿ.
ಎಲ್ಲಿ ಹೋದ್ರು
ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಮುಂದೆ
ಮುಂದಕ್ಕೆ ಬಾಯಮ್ಮ ಅಜ್ಜ.
ಇವ್ರಿಗೆ
ಬರ್ರಿ, ಬಗ್ರಿ ಅಲ್ಲಿ ಬಗ್ರಿ.
ಎಲ್ಲ ಬರ್ರಿ.
ಅಲ್ಲೇ ರೀ, ಅಲ್ಲೇ ರೀ.
ತಡ್ರಿ, ಹೇಳ್ತಾರ ಇನ್ನೇಂದ್ರಿ.
ಮುಂದೆ ಬರ್ರಿ. ತಡ್ರಿ, ಹಂಗಾರೆ ಒಂಚೂರು ಬರ್ರಿ.
ತಡಿ,
ಬರ್ರಿ ಬರ್ರಿ ಬಗ್ರಿ.
ಹೇಳ್ಬಾರ್ದು ತಡ್ರಿ. ಹಾಂ, ಅಲ್ಲೇ ಅಡ್ಡಾಡಿ ಏನು ಹೇಳ ಚೀರೇನ. ಹಾಂ, ಆಗೈತೆ ನೋಡು.
ಏ ಅಜ್ಜ.
ಅಯ್ಯ, ಕೇಳ್ತಾರ ನೋಡು ಅವ್ರು, ಏನು ಪ್ರಶ್ನೆ ಕೊಡು ಉತ್ತರ
ಕೊಡ್ರಿ ಅಣ್ಣ.
ಹೇಳ. ಟೈಮ್ ಆಗೈತಿ ಇಲ್ಲೇ. ಏ ನಿಂದಿರ್ತೀವ ಇನ್ನೊಂದು ಕಟ್ಟಿ ಅವ್ರಿಗೆ.
ಭಕ್ತರು ಮಂದಿ ಭಾಳ ಮಂದಿ ಅದಾರ್ರಿ, ಪಟ್ ಪಟ್ ಹೇಳ್ಬೇಕು ನೀವು.
ಹ್ಞೂ, ಹಾಂ, ಹೊಕ್ಕಿ ನನ್ನ ಮಠ ಬಿಡುದಿಲ್ಲ ಅವರು.
ಓಕೆನಜ್ಜ, ಓಕೆನಜ್ಜ, ನಾನು ಓಕೆನಜ್ಜ.
ಅಯ್ಯ, ಗುರ್ತ ಕೇಳ್ತಾರ.
ಅಮ್ಮ
ಹ್ಞೂ,
ಅಮ್ಮ ಅಮ್ಮ.
ಹೇಳ.
ಇಲ್ಲ, ಓಕೆನಜ್ಜ.
ಏ ಗುರ್ತ ಕೊಟ್ಟು ಹೋಗು ನೀನು.
ಏನು ಕೊಡ್ಲಿ ಅಜ್ಜ?
ಏನು ಕೊಡ್ತೀರ ನೋಡು, ಅಲ್ಲಿ ಕೊಡ್ತಾರ ನೋಡು ಅವರು.
ಏನು ಕೊಡ್ಲಿ? ಏನು ಕೊಡ್ಲಿ ಅಜ್ಜ ನಾನು?
ಹಾಂ, ಕೊಡು, ಏನು ಕೊಡ್ತಿ ಕೊಡು.
ಏನು ಕೊಡ್ಲಿ ಅಜ್ಜ?
ಹೇಳ್ತಾನೆ ತಡಿ ಅಜ್ಜ, ಏನು ಕೊಡ್ಬೇಕು
ಏಸೂರು ತಿರುಗಿದ್ರು ನಿನಗೆ ಯಾವನೂ ಭೇಟಿಯಾಗಿಲ್ಲ.
ಇಲ್ಲ ಅಜ್ಜ.
ಅದಕ್ಕ ಆ ಮಣಿಯಾರನ್ನ ಕಣ್ಣೀರು ಕೂಳು ತಿನ್ಸಾಕತ್ತಿ,
ಅಮ್ಮ.
ಈ ಮನೆ.
ಕಣ್ಣಾಗ ಮಣ್ಣು ಉಗ್ಗಾಕತ್ತಿ. ಹಾ
ಓಕೆನಜ್ಜ, ಓಕೆನಜ್ಜ, ನಿಜವಾಗ್ಲೂ ಓಕೆ.
ಹಾ,
ನೀ ಎಲ್ಲ ಸುಳ್ಳು ಬಿದ್ದಿದೆ ಈಗ ಕರೆ ಹೇಳ್ತೀನಿ.
ಕೊಡಿಲಿ ಗುರ್ತ. ಏನ್ ಕೊಡ್ತಿ?
ಗುರ್ತ ಕೊಡ್ರಿ.
ನೀ ಏನು ಕೇಳ್ತಿ ಕೊಡ್ತೇನೆ ಅಜ್ಜ.
ಏನ್ ಕೊಡ್ತಿ ಕೊಡು ನನಗ.
ನೀ ಏನು ಕೇಳ್ತಿ ಕೊಡ್ತೇನೆ ಅಜ್ಜ.
ಏ ನನಗ್ ಗುರ್ತ ಕೊಡು.
ರಾಜೇಂದ್ರ ಕೊಡು, ಏನು ಕೊಡ್ತಿ?
ಏ ಅದೇ ಎಲ್ಲ ಬೇಕಾಗಿಲ್ಲ, ನನಗ್ ಗುರ್ತು ಬೇಕ.
ಏ ಕೈ ಇಟ್ಟು ಗುರ್ತ ಕೊಡು, ಕೇಳ.
ನೀನೇನ ಸಿಟ್ಟಿಂದಲ್ಲಡ ಎಲ್ಲ ಅದು ತತ್ವ ಮಾಡಿದ್ರ ಮತ್ತೆ ಏ ಕಳ್ಳಿ
ಸರಿ ಸರಿ ಸರಿ. ಹಿಡ್ಕೋರಿ ಹಿಡ್ಕೋರಿ.
ಹಾ.
ಕೊಡ್ರಿ, ಪಟ್ಟನ್ ಕೊಡ್ರಿ.
ಬಡ ಬಡ ಕೊಡ್ರಿ.
ಕೊಡ್ರಿ.
ಜಗ್ಗ.
ಭಾಳ ಹುಷಾರಿ.
ಅಯ್ಯ,
ಎರಡು ಹರಿದು ಕೊಟ್ರೆ ನಡೀತೈತನ ಅದು?
ಹೆಂಗ ಹೋಲಿ ಅಂತೇನೆ?
ಓಕೆ ಅಜ್ಜ.
ಹಾ, ಕೊಡು ಕಿತ್ತ.
ಕಿತ್ ಕೊಡ ಅವನ ತೆಗಿ.
ಕಿತ್ತು ಕೊಡು ಬೇಸಗ ನನಗ.
ಅದಕ್ಕ ಏನಾಗಲ್ಲ, ಜಗ್ಗ ಅವನು ಒಟ್ಟ ಜಗ್ಗ.
ಜೋರ್ ಜಗ್ಗ. ಹಾಂ.
ಅಮ್ಮ
ಹಾಂ, ಹೌದು.
ಅಮ್ಮ.
ಹಾಂ,
ನನ್ನ ಮನಸ್ಸಿಲ್ಲ ಕೀಳ.
ಭಾಳ ಐತಂದು.
ಉಳಿಯಾಕ ಪ್ರಯತ್ನ ಮಾಡ್ದಿ.
ಅಮ್ಮ.
ಬೀಳಲ್ಲ ತಗೋ. ಹ್ಞೂ, ಕೊಡ.
ಏನಂತ ಹೇಳಿ ನುಡಿ.
ಕೊಡ್ತೇನೆ ಅಜ್ಜ, ನಾ ಬರಗೋಗಿಲ್ಲ, ಬರೋಗಿಲ್ಲ, ಬರೋಗಿಲ್ಲ ಇನ್ನು.
ಆ ಯಾರು ನೀನ? ಅದ್ರಲ್ಲಿ ನೀ ಯಾರು ಅನ್ನೋದ ಹೇಳಿಲ್ಲ ನನಗ. ನಿನ್ನ ಹೆಸರೇನ? ನಿನ್ನ ದಶೆ ಏನ? ನೀ ಯಾಕೆ ಬಂದಿ?
ಹೇಳ.
ಅಮ್ಮ
ಹಾ ಹಾ,
ಅಮ್ಮ.
ಗಂಡು ಹೆಣ್ಣು ಬಾ
ಯಾರು ನೀನು?
ಮುಂದ್ ಬಾ, ಮುಂದ್ ಬಾ.
ಮುಂದಕ್ಕ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಯಾರು ನೀನು?
ಮುಂದಕ್ಕೆ ದಬ್ರಿ ಅವನ್ನ.
ಹುಡುಗಿ ನಾನು,
ಯಾರು ನೀನು?
ಯಾರು?
ಹುಡುಗಿ
ಹುಡುಗಿ ಹುಡುಗಿ.
ಆ
ಹುಡುಗಿ. ಹುಡುಗಿಗೆ ಹೆಸರಿಲ್ಲ?
ಹುಡುಗಿ.
ಹೆಸರಿಲ್ಲ?
ಅಮ್ಮ.
ಹೆಸರ?
ಹೆಸರು ಹೇಳ್ರಿ, ಪಟ್ಟನ್ ಹೇಳ್ರಿ.
ನೆನಪು ಬರವಲ್ತ ಅಜ್ಜ,
ಮುಂದೆ ಬರ್ರಿ
ನಿನ್ನ ನಾಟಕ ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡಿ ಏನ?
ನೆನಪು ಬರವಲ್ತ ಅಜ್ಜ.
ಅದೇ ಹೆಂಗ್ ಬರ್ತೈತಿ ನೆನಪ?
ಅಮ್ಮ.
ನೆನಪು ಹೆಂಗ್ ಬರ್ತೈತಿ?
ಹೇಳ್ರಿ.
ಹೇಳಬೇಕು ನಿನ್ನೆ ಹೇಳ ನಡೆಯಲಿಲ್ಲ.
ಏ, ಬಿಡೋದಿಲ್ಲ ಅವರು.
ಅನ್ಸಿಯ ಅನ್ಸಿಯ ಅನ್ಸಿಯ.
ಶಿವ್ಯ.
ಯಾಕೆ ಬಂದ್ಯವ ಅನ್ಸಿಯ?
ಬಾಟ್ಲ್ಯಾಗಿದ್ದೆ, ನೀರು ಕುಡಿದ್ದೆ,
ಯಾ ಬಾಟ್ಲಾಗಿದ್ದಿ ತೋರ ನೌಲ್ಗರಿನ?
ನೀರಿನ ಬಾಟ್ಲ್ಯಾಗಿದ್ದೆ.
ಹಾ, ಈಗ ಹೆಂಗವ ಅನ್ಸಿಯ?
ಈಗ ಓಕೆನ ಅಜ್ಜ ನಾನು,
ಹಾ,
ಹೆಂಗ ಸೊಕ್ಕಿ ಬಾಟ್ಲೆ ಮುಚ್ಚಿರಲ್ಲ ನೀವು.
ಓಕೆನ ಅಜ್ಜ.
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಹೇಬಿಗೆ ಬದ್ದಿ ಬೀಳುದಿಲ್ಲ ಅದಲ್ಲ?
ಇಲ್ಲ ಅಜ್ಜ, ಬರೋಗಿಲ್ಲ ಅಜ್ಜ. ಎಲ್ಲ ಸುಳ್ಳು ಬಿದ್ದಿದೆ, ಇಲ್ಲಿ ಸುಳ್ಳು ಬೀಳಾಗಿಲ್ಲ ಅಜ್ಜ,
ನೋಡು, ಭಾಳ ಹುಷಾರಿ.
ಹಾ,
ಸುಳ್ಳು ಬೀಳಾಗಿಲ್ಲ ಅಜ್ಜ, ಸುಳ್ಳು ಬೀಳಾಗಿಲ್ಲ ಅಜ್ಜ.
ಕೊಡ ಇಲ್ಲ ಅವನ ಕೈ ತಾ ಇಲ್ಲಿ.
ಹ್ಞೂ, ಕೊಡಲ್ಲ
ಮೊದಲು ನನ್ನ ಕೈ ತಾ, ನಿನ್ನ ನಂಬಿಕೆ ಏನು? ತಾಯಿ ನವಲ್ಗರಿ, ನವಲ್ಗರಿ ತಾ ಇಲ್ಲಿ.
ಕೊಡಲ್ಲ ಅಜ್ಜನ ಕೈಗ
ಕೊಡ ಕೊಡದು ಕೊಡದು ಕೊಡ.
ಹಾ ಹಾ, ನಾಟಕ. ಹಾ ಹಾ
ಕೊಡ್ರಿ.
ಎಷ್ಟು ನಡೀತೀಯವ?
ಬೀಳ್ತೈತಿ ಬೀಳ್ತೈತಿ ಈಗ, ಬೀಳ್ತೈತಿ, ಕೊಡ ಕೊಡ ಕೊಡ.
ಹಾ ಹಾ, ನಿಂದ ನೀವೊಂದು ತಾಸಾದ್ರೆ ಹಿಂದೆ ಭಕ್ತರಂದ್ರ ನಂಗ
ಕೊಡ.
ಸಾಪು ಸಾಪು ಹೊಳ್ಳಿ ಬರಬಾರ್ದು,
ಇಲ್ಲ ಅಜ್ಜ, ಬರೋಗಿಲ್ಲ ಅಜ್ಜ.
ಹೌದಾ?
ಹ್ಞೂ ಅಜ್ಜ, ಹೊಟ್ಟೆಗಿರಲ್ಲ ಅಜ್ಜ.
ಹಚ್ಕೋ, ರೆಡಿ ಹಚ್ಕೋ.
ಅದರ ಹಚ್ಚ್ರಿ.
ಅದನ್ನ ಹಚ್ಚ್ರಿ.
ಏ, ಒಂದು ಪೇಪರ್ ಕಟ್ಕೋ ಇದನ್ನ.
ನಾನೇ ಕಟ್ಕೋದು.
ಅವ್ರ ಕಟ್ತಾರೆ ಮತ್ತೆ.
ಪೇಪರ್ ಕೊಡ್ರಿ, ಪೇಪರ್ ತೋರಿ.
ಪೇಪರ
ಪೇಪರ್ ಕೊಡ್ತಾವಲೆ.
ಕೈಗೆ ಹಿಡಿಬೇಡ್ರಿ ನೀವು, ಕೈಗೆ ಹಿಡಿಬೇಡ್ತಲ್ರಿ ನೀವು, ಹಿಡಿಬೇಡ್ರಿ, ಹಳೆಗೆ ಇಟ್ಕೊಡ್ರಿ.
ಅವ್ರ ಕೈ ಕೊಡು.
ಇದ್ರ ಬೆಂಕಿನೇ ಐತೆ ನೋಡು.
ಏ ಉತ್ತರ, ಹಿಂಗ ನೀವು ಮುಂಗಾಳ ಆಗ್ಬೇಡ್ರಿ.
ಕೊಡ್ರಿ ಅವ್ನ ಕೈಗ.
ಪೇಪರ್ ಕೊಡ ಅವನ ಕೈಯಾಗ.
ಕೊಟ್ಟೈತೆ.
ಅದು ಮುಟ್ಬೇಡ್ರಿ ನೀವು.
ಇದನ್ನ
ಹ್ಞೂ.
ನಾಳೆ ಅಮಾಸಿ ನನ್ನ ದರ್ಗಾಕ ಬರು ಮಟನ
ಹ್ಞೂ.
ಅದನ್ನ ನಿನ್ನ ಮನಿ ಹೊರಗಿಡ್ಬೇಕು.
ಹ್ಞೂ. ಹ್ಞೂ. ಸರಿ.
ಅಲ್ಲ, ಹೋಗ್ಬೇಡ್ರಿ.
ಒಳಗೆ ಹೋಗ್ಬೇಡ, ಹೊರಗಿಡ.
ಹ್ಞೂ. ಹ್ಞೂ.
ನೋಡು, ಹುಷಾರಿಂದ ಇಡ್ಬೇಕ.
ಆಕೆ ಏನು ವಚನ ಕೊಟ್ಟಾಳ, ಅದು ವಚನ ಕೊಟ್ಟದ್ದ ಖರೆ ಆತ.
ಹ್ಞೂ.
ನಾಳ್ಯಾರ ನಾಡ್ದಾರ ಈ ಅದನ್ನ ನಿನ್ನ ಮನೆಗೆ ನಿನ್ನ ಊರಿಗೆ ತೊಗೊಂಡು ಹೋಗು, ಮನಿಗೆ ಕಾವು ಕಟ್ಟು ಮಾಡಿಸ್ಕೊ.
ಹ್ಞೂ.
ಎಷ್ಟು ಮಾಡ್ತೀರಾ?
ಹ್ಞೂ ರೀ.
ಅಂದ್ರ ಆಕತಿ.
ಚೊಕ್ಕ
ಹ್ಞೂ ರೀ.
ನೀವು ಸರಿ ಬಿಟ್ರೆ ಮತ್ತೆ ಅದು ಹಿಂದೆ ಬೆನ್ನ ಹತ್ತತ್ತ.
ಆಗತ್ತದ.
ಮಾಡಿಸ್ಕೋ.
ಹ್ಞೂ ರೀ.
ಅದನ್ನ ಅಮಾಸಿ ಬರು ಮುಂದ,
ಹ್ಞೂ ರೀ.
ಹೆಬ್ಬಳ್ಳಿಗೆ ಬರು ಮುಂದ ಅಲ್ಲೇ ಹೊಳೆಯಾಗ ಒಗದ
ಹ್ಞೂ ರೀ.
ನಾನು ದರ್ಗಾಕ್ ಬರ್ರಿ.
ಆಯ್ತು.
ಅಷ್ಟು ಮಾಡ್ರಿ, ಡ್ಯಾನ್ಸ್ ಮಾಡಿ ಹೋಗ್ಕೊಟ್ಟು ಹೋಗ್ಬೇಕಾ ನಾನು?
ಸ್ವಲ್ಪ ಕೊಡು.
ಅದ ಹಚ್ಚ ಬಗ್ಗೆ.
ಹಚ್ಚೈತೆ ಹಚ್ಚೈತೆ.
ಕಟ್ಟಿಕೊಡ್ರಿ ಅದನ್ನ.
ಅದನ್ನ ಕಟ್ಕೊಂಡ್ರಲ್ಲ, ಅದನ್ನ ಕಟ್ಕೊ.
ಏನು ಹಳೆ ಕಟ್ಕೊಂಡು, ಹಳೆ ಕಟ್ಕೊಂಡು ಸೈಡ್ ಇಟ್ಕೊಡ್ರಿ ಅದನ್ನ.
ತೋರಿ.
ಹ್ಮ್.
ಈಗ
ಮತ್ತೇನಿದೆ?
ಕಟ್ಕೊಡ್ರಿ ಅದನ್ನ.
ಆಮೇಲೆ ರೀ.
ನಾಗರಾಳದ.
ಏ ಒಂದು ಲಿಂಬು ಕೊಡ ಇಲ್ಲ ಸರ್ ಕೂಡ.
ಈಶ್ವರ ಕೊಡ್ರಿ.
ಸರ್, ನಿಮಗೆ ಕೊಡ್ರಿ.
ನಾನು ನೋಡಿ ಕೊಡಪ್ಪ.
ಹ್ಞೂ.
ಈ ಲಿಂಬು ಅಮಾಸಿ ಮಠ ನಿನ್ನ ಶಿಫ್ಟಿ ಜಾಗೃತಿ ಹೋಗ್ಬೇಕು.
ಎಲ್ಲೆಲ್ಲಿ ಕಳಿಬಿಡ ಅದನ್ನ.
ನಿಮ್ಮ ಜಾಗದಾಗ ಇಟ್ಕೊಡ್ರಿ ಅವು.
ಅದು ನಿನಗೆ ಎಲ್ಲಿ ಅದು ಹಿಂದೆ ಇರ್ತೈತಿ.